ಇವರು ನಮ್ಮ ತಂದೆಯವ್ರಿ, ನಾನು ಅಕ್ಕ ಆಗ್ಬೇಕು, ಜೋಬ್ ಜೊನ್ನಲ್ಗಡ್ಡ ನಮ್ಮ ತಮ್ಮ.
ಹ್ಞೂ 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 ಹ್ಞೂ
ಇವರು ನಮ್ಮ ತಂದೆಯವ್ರಿಗೂ ಬಂದು 4 ವರ್ಷ ಹಿಂದ್ರಿ ಸರ್.
ಹ್ಞೂ ಹ್ಞೂ
ಇರಂಗಿಲ್ಲ ರೀ ಮನ್ಯಾಗ ಅವ. ಬಂದು ಹೊಡೆದು, ಗಾಂಜಾ ಕುಡೋದು, ಮೊಬೈಲ್ ಕಳ್ತನ ಮಾಡೋದು, ಹೀಗೆಲ್ಲ ಕೆಲಸ ಮಾಡ್ತಾನೆ ರೀ.
ಹ್ಞೂ ಹ್ಞೂ
ಬಂದು ನಾ ಫಸ್ಟ್ ಇವ್ರ ನಮ್ಮ ತಂದೆಯವ್ರ ಮನೆಯೊಳಗೆ ಇದ್ದೆ ರೀ.
ಹ್ಞೂ
ಆಮೇಲೆ ನವಂಬರ್ನಲ್ಲಿ ಖಾಲಿ ಮಾಡಂತ ನನ್ಗೆ ಹೊಡ್ದಾನ ರೀ. ಸೊಂಟ ಇಲ್ಲೆಲ್ಲ ಇದಾಗೈತಿ, MLCನೂ ಆಗೈತಿ ರೀ ಸರ್.
ಹ್ಞೂ ಹ್ಞೂ.
ಇವ್ರಿಗೂ ಹೊಡೆದಾರ, MLCನೂ ಆಗೈತಿ.
ಈಗ ಏರಿಯಾದಾಗ ಮಚ್ಚು ತೊಗೊಂಡೆಲ್ಲ ಓಡಾಡ್ತಾನೆ.
ಹಾಂ, ಏರಿಯಾನಾಗೆಲ್ಲ ಮಸ್ತ್ ತೊಗೊಂಡು ಹೋಗ್ಯಾರ,
ಹಿಂಗೆ ಎದಕ್ಕೆ ಮಾತಾಡ್ತೀರಿ?
ಹ್ಞೂ
ಇದು ಮಾಡತ್ತನ್ರಿ ಸರ್. ಅಲ್ಲೇ ಆಜು ಬಾಜು ಎಲ್ಲ ಪಬ್ಲಿಕ್ ಎಲ್ಲರೂ ಹೊಡೆದಾರ್ರಿ ಅವನಿಗೆ.
ಹ್ಞೂ
ಎಷ್ಟು ದಿವ್ಸದಿಂದ?
ಆಮೇಲೆ
ಇದು
ಎಷ್ಟು ದಿವಸ ಆಯ್ತಾ?
ಲಾಂಗ್ ಇತ್ತು ಸರ್,
ಲಾಂಗ್ ರೀ.
ಹಾಂ ಹಾಂ,
ಹ್ಞೂ.
ಹೋದ್ಸಲ ನವಂಬರ್ದಾಗ
ತಡಿ ತಡಿ, ಏನಂತನ್ರಿ ತೊಗೊಂಬಂದು?
ತಡಿ ತಡಿ ಅವ್ರು.
ಎಲ್ಲರಿಗೂ ಹೆದರ್ಸ್ತಾನ್ರಿ ಸರ್.
ಹ್ಞೂ ಹ್ಞೂ
ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರಿ ಮೊದ್ಲು, ಏನಂದ್ರೆ?
ಅವರು ನಾವು ಕಂಪ್ಲೇಂಟ್ ತೊಗೋತೀವಿ ಅಂತಂದ್ರು ಸರ್. ಈಗ ಪಬ್ಲಿಕ್ ಹೊಡೆದಾರ್ರಿ ಅವನಿಗೆ, KMC ಕಳ್ಸ್ಯಾರ್ರಿ ಸರ್.
ಹ್ಞೂ.
ಹ್ಞೂ ಹ್ಞೂ
ಈ ಹಿಂದೆ ಮಾಡಿದಾಗೂ ಇದೇ ರೀ?
ರೀ ಸರ್, ಭಾಳ ಸತಿ ಕಂಪ್ಲೇಂಟ್ ತೊಗೋತೀವಿ, ಅವ ಬರಲಿ ನಾವು ನೋಡ್ಕೋತೀವಿ ಅಂತಂದಾರ್ರಿ ಸರ್.
ಅವಾಗೇನು? ಹ್ಞೂ
ಮತ್ತು 112ಗೆ ಫೋನ್ ಹಚ್ಚಿದ್ದೆ ರೀ ನವಂಬರ್ನಾಗ.
ಹ್ಞೂ ಹ್ಞೂ
ಅವ್ರು ಬಂದಾರ್ರಿ ಪೊಲೀಸವರು. ಪೊಲೀಸವ್ರು ಬಂದಮೇಲೆ ಅವನು ಕುಡ್ದದಾನ, ನಾವು ಕರ್ಕೊಂಡು ಹೋಗಂಗಿಲ್ಲ ಅಂತಂದ್ರು.
ಹ್ಞೂ
ಈಗ ಹಿಂಗೆ ಬಿಟ್ರೆ ಸರ್ ನಮ್ಮ ಜೀವ ಈಗ ಮಚ್ಚ ತೊಗೊಂಡ ನಾವೆಲ್ಲ ಓಡಿದ್ವಿ ಸರ್.
ಸರ್, ಬರೀ ಕುಡಿಯೋದು ಬರೋದು ಹೊಡೆಯೋದು ಮಾಡ್ತಾನೆ ಸರ್.
ಹ್ಞೂ
ಹ್ಞೂ
ನಾವು ರಾತ್ರಿಯಾಗ ಬಂದು ಕಂಪ್ಲೇಂಟ್ ಕೊಡ್ತೀವಿ ಸರ್.
ಹ್ಞೂ
ಮೊಬೈಲ್ ಕಳ್ತನ.
11 ಫೋನ್
ಹ್ಞೂ.
ಹ್ಞೂ
ಅದು ಮಾಡಿ ಬಂದು ಅಲ್ಲಿ ಬಂದು ನೋಡಿದ್ರೆ ಅವ ಮುಕ್ಕೊಂಡಿರ್ತಾನೆ ಸರ್, ಕುಡ್ದು ಮುಕ್ಕೊಂಡಿರ್ತಾನೆ ರೀ.
ಹ್ಞೂ ಹ್ಞೂ
ಅವಾಗ ಅವ್ರು ಮತ್ತು ಇವ್ರೇನಂತಾರೆ ಸರ, ನಮ್ಗೆ ರೂಲ್ ಇಲ್ಲ, ನಾವು ಕರ್ಕೊಂಡು ಹೋಗಂಗಿಲ್ಲ, ಏನಾದರೂ ಹೆಚ್ಚು ಕಡಿಮೆ ಆತಂದ್ರೆ ನಮ್ಮ ಮ್ಯಾಗ ಬರ್ತೈತೆ ಅಂತಾರೆ ಸರ್.
ಹ್ಞೂ ಹ್ಞೂ
ಹಂಗೆ ಬಿಟ್ಟು ಬಿಡ್ತಾರೆ ಸರ್ ಅವಂಗ. ಅವ ಮತ್ತೆ 2-3 ತಿಂಗಳ ಬಿಡ್ತಾನೆ ಸರ್, ಮತ್ತೆ ಬರ್ತಾನೆ, ಕುಡಿತಾನೆ, ಮತ್ತೆ ಹೊಡಿತಾನೆ ರೀ ಸರ್ ನಮ್ಗೆ.
ಹ್ಞೂ
ನಾವೆಲ್ಲ ಮನೆ ಬಿಟ್ಟು, ಸ್ವಂತ ಮನೆ ಇದ್ರೂ ಮನೆ ಬಿಟ್ಟು ಬೇರೆಯವ್ರ ಮನೆಯಾಗ ಬಕ್ಕೊಳಕತ್ತೀವಿ ಸರ್ ನಾವು.
ಹ್ಞೂ
ಏನು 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 ತೊಗೊಂಬಂದಿರ್ತಾನೆ?
ಮೊನ್ನೆ ನವಂಬರ್ದಾಗ ಸರ ಒಂದ್ಸಲ ಕಟ್ಟಿಗೆ ತೊಗೊಂಡು ಹೊಡ್ದಂತ ಸರ, ಲಾಸ್ಟ್ ಹೋದ ವರ್ಷ ಸರ.
ಹ್ಞೂ
ಅವಾಗ ನಂದು MLCನೂ ಆಗೈತಿ ಸರ. ಅವಾಗ ನಾ ಕಮಿಷನರ್ಗಳು ಲೆಟರ್ ಬರ್ದೀನಿ ರೀ ಸರ.
ಹ್ಞೂ
ಅಲ್ಲಿ ಇಲ್ಲೇನೇ ಐತೆ ಸರ್ ಲೆಟರ್.
ಹ್ಞೂ
ಆದ್ರೆ ಅವರು ಆ್ಯಕ್ಷನ್ ತೊಗೊಂಡಿಲ್ಲ ಸರ.
ಹ್ಞೂ
ಇಲ್ಲೇ ಬೈ ಪೋಸ್ಟ್ ಮಾಡಿದ್ದೀನಿ ಸರ.
ಹ್ಞೂ
ಆದ್ರೂ ಇವ್ರು ಆ್ಯಕ್ಷನ್ ತೊಗೊಂಡಿಲ್ಲ ಸರ. ಈ ರಾತ್ರಿಯಾಗ ಬಂದ ಕೂಡಲೇ ಮತ್ತು ಹಿಂಗೆ ಮಾಡ್ತಾನೆ ಸರ. ಅವು ಕುಡ್ದಿರ್ತಾನೆ, ಇವ್ರು ಕರ್ಕೊಂಡು ಬರಂಗಿಲ್ಲ ಸರ.
ಹ್ಞೂ.
ಇವತ್ತು ನಾ ಹಂಗೆ ಮಾಡ್ಯಾನ ಸರ. ಇವತ್ತು ಮತ್ತೆ ತೊಗೊಂಡು ಬಂದು ಎಲ್ಲನೂ ಓಡಿಸ್ಬಿಟ್ಟಾನೆ ಸರ.
ಇವಾಗ ಕರ್ಕೊಂಬಂದು ಇಟ್ಟಿದಾರಲ್ರಿ, ಏನು ಮಾಡಿದ್ರು?
ಇಲ್ಲ ಸರ, ಈಗ ಏನು ಮಾಡ್ಯಾರ ಸರ್, ಅವನು ಸ್ವಲ್ಪ ಕುಡ್ದಿದ್ದ ಸರ.
ಹ್ಞೂ.
ಅದಕ್ಕಾಗಿ ಏನು ಮಾಡ್ಯಾರ ಸರ, ಪಬ್ಲಿಕ್ ಎಲ್ಲ ಕೂಡ ಒಂದು 50-60 ಮಂದಿ ಅವ ಮಚ್ಚು ತೊಗೊಂಡು ಬಂದು ಅವ್ರ ಮಗನ ಹೋಗ್ಯಾನ ಸರ.
ಹ್ಞೂ. ಹ್ಞೂ.
ಹೋದ ಕೂಡಲೇ ಎಲ್ಲರೂ ಕೂಡ ಹೊಡೆದಾರ ಸರ್, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ಹೊಡೆದಾರ ಸರ. ಅವಂಗ ತಲೆಗೆ ಪೆಟ್ಟಾಗಿದೆ ಸರ.
ಹ್ಞೂ.
ಪೆಟ್ಟಾದ ಕೂಡಲೇ ಮತ್ತೆ ಇವರು ಪೊಲೀಸರು ಬಂದು ಆ ದವಾಖಾನಿಗೆ ಬಿಟ್ಟು ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಅವಂಗ ಮತ್ತೆ ಟ್ರೈನ್ ಹತ್ತಿ ಕಳಿಸ್ಬಿಟ್ಟಾರ ನೋಡಿ ಸರ.
ಹ್ಞೂ. ನಿಮ್ಮ ಹೆಸ್ರು?
ಅಂದ್ರೆ ನಾ ಏನಂತೀನಿ ಸರ್, ನಂದು
ಯಾರು ಪೊಲೀಸ್?
ಅಲ್ಲ, ಟ್ರೈನ್ ಯಾರು ಹಚ್ಚಿದ್ರಿ ಅವರು?
ಟ್ರೈನ್ ನಮ್ಮ ಕಸನ್ ಬ್ರದರ್ ಒಬ್ಬ ಅದಾನ ಸರ.
ಹ್ಞೂ.
ಏನು ಸರ, ಇವರೇ ಹೇಳ್ಯಾರ ಸರ ಅವಂಗ ಬಿಟ್ಬಿಡ ಅಂತೇಳಿ.
ಹ್ಞೂ.
ಯಾರು?
ಅವ್ರ ಅವ್ರು.
ಯಾರು ಅವ್ರು ಬಿಟ್ಟು ಕಳಿಸ್ತಾರ್ರಿ?
CPI ಸಾಹೇಬ್ರು.